ಹಾಂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನನ್ನ ರೈತ ಮಿತ್ರರೇ, ಇದು ತುಂಬ ಕಡೆ ಗಿಡಗಳು ನೋಡಿದ್ದೀರ, ಅನೇಕ ಥರ ಗಿಡಗಳು ಮೂಲಿಕೆಗಳು ನೋಡಿದ್ದೀರ. ಇದು ಒಂದು ವಿಭಿನ್ನ ರೀತಿಯಾದ ಒಳ್ಳೆಯ ಗಿಡ ಮೂಲಿಕೆ. ಮತ್ತು ಈ ಗಿಡನ ನಾವು ಹೊಲಗಳಲ್ಲಿ, ತೋಟಗಳಲ್ಲಿ ಕಳೆ ಗಿಡ ಅಂದ್ಬಿಟ್ಟು ಕಿತ್ತಾಕ್ತೀವಿ. ಇದರಿಂದ ಉಪಯೋಗಗಳು ಎಷ್ಟೊಂದು ಇದೆ ಅಂದರೆ ನಿಮಗೆ ಒಂದೊಂದು ಹೇಳ್ತಾ ಬರ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಗಿಡನ ಎಲ್ಲ ಕಡೆಯೂ ನೋಡಿರ್ತೀರ. ಇದನ್ನು ನಾವೆಲ್ಲರೂ ನೆಲದಲ್ಲಿ ಎಲ್ಲಾದರೂ ಓಡಾಡ್ತಿದ್ರೆ ಅಥವಾ ಮತ್ತು ಹೊಲಗಳಲ್ಲಿ, ಈ ಕಾಡಲ್ಲಿ ಎಲ್ಲಾದರೂ ಈ ಬಟ್ಟೆ ಮೆತ್ಕೊಂಡ್ಬಿಡ್ತೈತಿ ಮುಳ್ಳು. ಏನಪ್ಪ ಇದು ಈ ಥರ ಮುಳ್ಳು ಮೆತ್ಕೊಂಬಿಡ್ತು, ಒಂಥರ ಅಂಟು ಅಂಟು ಅಂತಾರೆ. ಅದೇ ನೋಡಿ, ಇದರ ಹೆಸರೇ ಉತ್ತರಾಯಣಿ ಗಿಡ. ಉತ್ತರಾಯಣಿ ಗಿಡ, ಉತ್ತರ ಕಡೆ ಇರುವ ರಾಯಣಿಯ ಗಿಡ ಅಂತ. ಅಂದರೆ ಹಿಡಿದುಕೊಳ್ಬಿಡ್ತೈತಿ ಈ ಗಿಡ ರಾಣಿ ಥರ. ಇದು ಒಂದು ಗಿಡ ಮೂಲಿಕೆವಾದ ಒಂದು ಔಷಧಿ. ಇದರಲ್ಲಿ ಉಪಯೋಗ ಏನಪ್ಪ ಅಂದರೆ, ಇದರಲ್ಲಿ ಉಪಯೋಗಗಳು ಅಂದರೆ ಸ್ನೇಹಿತರೆ, ನನ್ನ ರೈತ ಮಿತ್ರರೇ, ಈ ಉತ್ತರಾಣಿ ಗಿಡದಲ್ಲಿ ತುಂಬ ವಿಭಿನ್ನ ರೀತಿಯ ಗಿಡಮೂಲಿಕೆಗಳು, ಔಷಧಿಗಳು ಕೂಡ ಇದರಲ್ಲಿ ಉಪಯೋಗವಾಗಿರುತ್ತದೆ. ಅದೇನಂದರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ, ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಬೆಲ್ಲೈಕ್ ಬಟನನ್ನು ಒತ್ತಿ, ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ, ಮತ್ತು ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ಸ್ನೇಹಿತರೆ, ಇದು ಉತ್ತರಾಣಿ ಗಿಡದಲ್ಲಿ ವಿಶೇಷವಾಗಿ ಏನಂದರೆ, ನಿಮ್ಮ ಗಿಡದ ಸುತ್ತಮುತ್ತಲೇ ಇರುತ್ತೆ, ಮನೆ ಸುತ್ತಮುತ್ತಲೇ ಇರುತ್ತೆ. ಇದು ವಶೀಕರಣಕ್ಕೂ ಯೂಸ್ ಮಾಡ್ತಾರೆ ಮತ್ತು ಒಳ್ಳೆಯದಕ್ಕೂ ಯೂಸ್ ಮಾಡ್ತಾರೆ. ಇದು ನಾವು ಏನೇ ಯೂಸ್ ಮಾಡೋಕ್ಕಿಂತ ಮುಂಚೆ ಒಬ್ಬರ ತಜ್ಞರು, ಅಂದರೆ ಆಯುರ್ವೇದ ತಜ್ಞರನ್ನು ತಿಳಿದುಕೊಂಡು ಅವರ ಪ್ರಕೃತವಾಗಿ ನಾವು ಅದನ್ನು ರೂಢಿಸ್ಕೊಬೇಕು. ಮತ್ತು ಅದು ಒಳ್ಳೆಯದೇ ಇದು. ಮತ್ತು ಇದರಲ್ಲಿ ಮುಖ್ಯವಾಗಿ ವಿಶೇಷತವಾಗಿ ನೀವು ನೋಡ್ತಾ ಇರ್ಬೋದು, ಅದು ಅದರದಲ್ಲಿ ಚೂರ್ಣ ಬರುತ್ತೆ. ಅಂದರೆ ಬಿಳಿ ಕೂಡ ಇರುತ್ತೆ ಇದು. ಇದು ಒಂದು ಬಿಳಿ ಕಲರು ಇರುತ್ತೆ ನೋಡಿ, ಅದು ಬಿಳಿ ಕಲರು, ಮತ್ತು ಅದು ನೋಡಿ ಕೆಂಪು ಕಲರು, ಎರಡು ಥರ ಕಲರ್ ಇರುತ್ತೆ ಇವು. ಎರಡು ಕಲರು ಗಿಡನೂ ಒಳ್ಳೆಯದೇ ಸ್ನೇಹಿತರೆ, ರೈತ ಮಿತ್ರರೇ, ಇದು ತುಂಬ ಒಳ್ಳೆಯದು. ಇದರ ಉಪಯೋಗ ನಿಮಗೆ ಒಂದೊಂದೇ ಹೇಳ್ತಾ ಬರ್ತೀನಿ ನನ್ನ ರೈತ ಮಿತ್ರರೇ, ಸ್ನೇಹಿತರೆ. ಇದು ತುಂಬ ಒಳ್ಳೆಯದು. ನಾವು ಹೊಲಗಳಲ್ಲಿ, ಹೊಲ ಬದುದಲ್ಲಿ, ಸುತ್ತಮುತ್ತ ಈ ಜಾಗದಲ್ಲಿ ಮೆತ್ಕೊಳ್ಳೋ ಸಮಯ ಬರುತ್ತೆ, ಬಟ್ಟೆಗೆಲ್ಲ ಕಚ್ಕೊಳ್ತಾ ಇರ್ತೈತೆ. ಈ ಗಿಡದಲ್ಲಿ ಒಳ್ಳೆಯ ಉಪಯೋಗ ಏನಂದರೆ ಸ್ನೇಹಿತರೆ, ನೋಡಿ ನೋಡ್ತಾ ಇರ್ಬೋದು, ಇದರಲ್ಲಿ ಈ ಬುಡದ ಕಡ್ಡಿ ಬರುತ್ತೆ. ಅಂದರೆ ನೋಡ್ತಾ ಇರೋ ಬುಡ ಕಿತ್ಕೊಳ್ಳಿದ್ದೀರಿ, ಆ ಬುಡ ಆ ಬುಡವನ್ನು ಚೆನ್ನಾಗಿ ನೀರಲ್ಲಿ ತೊಳೆದುಬಿಟ್ಟು, ಆ ಬುಡನ ಚೆನ್ನಾಗಿ ನೀರು ತೊಳೆದ್ಬಿಟ್ಟು, ಬುಡನ ಚೆನ್ನಾಗಿ ಜಜ್ಜಿಬಿಟ್ಟು ಅಥವಾ ಜಜ್ಜಿಬಿಟ್ಟು ಅದನ್ನು ನಾವು ಗಂಧದಲ್ಲಿ ಏನಾದರೂ ಅರೆದ್ಬಿಟ್ಟು ಅದನ್ನು ಹಣೆಗೆ ಇಟ್ಕೊಂಡ್ರೆ ನಾವು ಅಂದ್ಕೊಂಡಿರೋ ಕೆಲಸ ಎಲ್ಲ ಅವತ್ತು ಒಳ್ಳೆಯದಾಗುತ್ತೆ ಒಂದು. ಎರಡನೇದಾಗಿ, ಆ ಭುಜವನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಏನಾದರೂ ಬಿಸಿನೀರಲ್ಲಿ ಕಾಯಿಸ್ಬಿಟ್ಟು ಚೆನ್ನಾಗಿ ಸೋಸ್ಕೊಂಡು ಅದನ್ನು ಕುಡಿದ್ರೆ ನಮ್ಮ ಹೊಟ್ಟೆಯಲ್ಲಿರುವ ಜೀರ್ಣಾಂಗ ಕ್ರಿಯೆಯನ್ನು ಚೆನ್ನಾಗಾಗ್ತವೆ ಮತ್ತು ಯೂರಿನ್ ಚೆನ್ನಾಗಿ ಪಾಸ್ ಆಗ್ತದೆ. ನಮ್ಮ ಈ ಮೂತ್ರ ವಿಸರ್ಜನೆಯಲ್ಲಿ ಏನಾದರೂ ತೊಂದರೆ ಇದ್ದರೆ ಕೂಡ ಅದು ಕೂಡ ವಾಸಿಯಾಗುತ್ತೆ ಸ್ನೇಹಿತರೆ. ಮತ್ತು ಇದರಲ್ಲಿ ಉಪಯೋಗ ಸೊಪ್ಪು, ಇದರ ಸೊಪ್ಪನ್ನು ನಾವು ಚೆನ್ನಾಗಿ ಒಂದೊಂದು ಕುಡಿ ಕುಡಿಯಾಗಿ ಸೊಪ್ಪು ಕಿತ್ಕೊಂಬಂದ್ಬಿಟ್ಟು ಮನೆಯಲ್ಲಿ ಒಂದು ಮಿಕ್ಸಿಯಲ್ಲಿ ನಾನು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿಟ್ಟು ಆ ರಸವನ್ನು ಕುಡಿಯೋದ್ರಿಂದ ನಮಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮತ್ತು ನಮಗೆ ಹೊಟ್ಟೆ ಗ್ಯಾಸ್ಟ್ರಿಕ್ ಏನೇ ಇದ್ದರೂ ಕೂಡ ಅಲರ್ಜಿ ಕೂಡ ತೊಂದರೆಯಿಂದ ದೂರ ಆಗುತ್ತೆ ಸ್ನೇಹಿತರೆ. ಇನ್ನು ಇಷ್ಟು ಉತ್ತರಾಣಿ ಗಿಡದಲ್ಲಿ ಉತ್ತರಾಣಿಯಲ್ಲಿ ಅನೇಕ ಥರವಾದ ವಿಶೇಷವಾದವಾದ ಇದನ್ನು ಗಿಡಮೂಲಿಕೆ ಅಂತಲೇ ಹೇಳ್ಬೋದು ಉತ್ತರಾಣಿ ಗಿಡ. ಇದಕ್ಕೆ ಪೂಜೆಗಳಿಗೆ, ಮಾಟ ಮಂತ್ರಗಳಿಗೆ ಇದಕ್ಕೆಲ್ಲನೂ ಯೂಸ್ ಮಾಡ್ತಾರೆ. ಮತ್ತು ಇದಕ್ಕೆ ಪ್ರಯೋಗಗಳನ್ನು ಮಾಡ್ತಾಯಿದ್ದಾರೆ, ತುಂಬ ಅನೇಕ ಕಡೆ ಯೂಸ್ ಮಾಡ್ತಿದ್ದಾರೆ. ಮತ್ತು ಇದನ್ನು ವಶೀಕರಣಕ್ಕೆ ಯೂಸ್ ಮಾಡ್ಕೊತಾರೆ. ಅನೇಕ ಥರವಾದ ಗಿಡಮೂಲಿಕೆ ಔಷಧಿ ಅಂತಲೇ ಹೇಳ್ಬೋದು ಇದು. ಇದನ್ನು ಅನೇಕ ಥರ ಮುಟ್ಟಿದರೆ ಮುನಿ ಜೊತೆಯಲ್ಲೇ ಇರುತ್ತೆ ಈ ಗಿಡ. ಎಲ್ಲ ಕಡೆಯಲ್ಲಿ ಕಾಡಲ್ಲಿ ಬೆಟ್ಟ ಗುಟ್ಟಗಳಲ್ಲಿ ಬೆಳೆದ್ಕೊಂಡಿರ್ತೈತೆ. ಮುಟ್ಟಿದರೆ ಮುನಿ ಥರನೇ ಇರುತ್ತೆ ಇದು. ಆದರೆ ಮುಟ್ಟಿದರೆ ಮುನಿ ಅದು ಭಾಳ ವಿಷಕಾರಿಯಾಗಿರುತ್ತೆ ಮುಳ್ಳು. ಆದರೆ ಇದು ಮುಳ್ಳು ಏನು ವಿಷಕಾರಿಯಾಗಿರಲ್ಲ, ಬಟ್ಟೆಗೆ ಅಂಟ್ಕೊಳ್ಳುತ್ತೆ ಅಷ್ಟೇ ಇದು. ಇದು ನೋಡಿ, ಇದು ಬಿಳಿದು ಬಿಳಿದು ತೋರಿಸ್ತಾ ಇರೋದು. ಇದು ಉತ್ತರಾಣಿ ಗಿಡ, ಬಿಳಿ ಕಲರ್ದು, ಬಿಳಿ ಗಿಡದ್ದು. ಇದು ಕೂಡ ಒಳ್ಳೆಯ ಆಯುರ್ವೇದಿಕ ಔಷಧಿ ಅಂತಲೇ ಹೇಳ್ಬೋದು. ಉತ್ತರಾಣಿ ಗಿಡ ನಿಮ್ಮ ಮನೆ ಸುತ್ತಮುತ್ತ, ನಿಮ್ಮ ಹೊಲಗಳ ಸುತ್ತಮುತ್ತಲೇ ಇರ್ತದೆ. ಮತ್ತು ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ಅಂತಲೇ ಹೇಳ್ತಾರೆ ಇದನ್ನು. ಒಂದು ಲಕ್ಷ್ಮಿ ಇರುವ ಜಾಗ ಅಂತಲೇ ಹೇಳ್ತಾರೆ ಉತ್ತರಾಣಿ ಗಿಡ. ನಿಮ್ಮ ಮನೆ ಕುಕ್ಕಮುಕ್ಕ ಬೆಳೆದಿದ್ರೆ ಕಳೆ ಗಿಡ ಅಂತ ಕೇಳೋಕೆ ಹೋಗಬೇಡಿ ಸ್ನೇಹಿತರೆ. ಅದನ್ನು ಬೆಳೆಸ್ಕೊಳ್ಳಿ, ಅದಕ್ಕೆ ಆರೈಕೆ ಮಾಡಿ. ತುಂಬ ಒಳ್ಳೆಯ ವಿಭಿನ್ನ ರೀತಿಯಾದ ಒಂದು ಇದನ್ನು. ಮತ್ತು ಇದರ ಕಡ್ಡಿಯನ್ನು ಬೇಸಿಗೆ ಕಾಲದಲ್ಲಿ ಅದನ್ನು ಭಸ್ಮ ಮಾಡಿಕೊಂಡು, ಕರ್ಪೂರ ಹಚ್ಬಿಟ್ಟು ಭಸ್ಮ ಮಾಡಿಕೊಂಡು ಅದನ್ನು ಕೂಡ ಮನೆಯಲ್ಲಿ ಇಟ್ಕೊತಾರೆ. ಮತ್ತು ವಾತಾವರಣದಲ್ಲಿ ತುಂಬ ಒಳ್ಳೆಯದಿದು. ಅಮಾವಾಸ್ಯೆ ಕಾಲದಲ್ಲೂ ಕೂಡ ಇದನ್ನು ಗಿಡವನ್ನು ಕಿತ್ಕೊಂಬಂದು ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ದೃಷ್ಟಿಗೊಂಬೆ ಆ ಥರವಾಗಿ ದೃಷ್ಟಿ ಏನಾದರೂ ಇದ್ದರೆ ಮನೆಯಲ್ಲಿ ಕಟ್ಕೊಂಬಿಟ್ರೆ ಒಂದು ಮೂಲೆಯಲ್ಲಿ ಈ ಕಡ್ಡಿಯನ್ನು ತುಂಬ ಒಳ್ಳೆಯದು. ಯಾವುದೇ ಥರ ದೋಷಗಳು ದೃಷ್ಟಿಗಳು ಬೀಳಲ್ಲ, ಮತ್ತು ಮಾಟ ಮಂತ್ರ ಕೂಡ ಬೀಳಲ್ಲ. ಸ್ನೇಹಿತರೆ, ನೋಡುತ್ತಾ ಇರ್ಬೋದಲ್ಲ, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ಸ್ ಹಾಕಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇನ್ನೂ ಅನೇಕ ವೀಡಿಯೋಗಳನ್ನು ಮುಂದೆ ತರ್ತೀವಿ ಸ್ನೇಹಿತರೆ. Thank you, thank you so much. Bye ಸ್ನೇಹಿತರೆ.